ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಅನಂತ ಶರಣಾರ್ಥಿಗಳನ್ನ ತಿಳಿಸುತ್ತಾ, ಈ ವೇದಿಕೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಡಿವಾಳ ಸಮಾಜದ ಸುಭಾಷ್ ಮಡಿವಾಳ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇವೆ. ಜೊತೆಗೆ ಈ ಸಂದರ್ಭದಲ್ಲಿ ವಿಶೇಷ ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂಥ ನಮ್ಮ ಮಾರುತಿ ಬಂಗಾರಿ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ವೇದಿಕೆಗೆ ಬರಮಾಡಿಕೊಂಡು, ಅದೇ ರೀತಿ ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂಥ ಶರಣೆ ನೇಹ ಸಂತೋಷ್ ನಾಟೇಕರ್ ದಂಪತಿಗಳು ತಾವು ಕೂಡ ವೇದಿಕೆಗೆ ಬರಬೇಕಾಗಿ ಮನವಿಯನ್ನ ಮಾಡ್ತಾ, ಆತ್ಮೀಯ ಬಂಧುಗಳೇ, ಈ ಸಂದರ್ಭದಲ್ಲಿ ವಿಶೇಷ ಸನ್ಮಾನವನ್ನ ನೆರವೇರಿಸಲಾಗ್ತಾ ಇದೆ. ನಮ್ಮ ಪುರಸಭೆಯ ಸದಸ್ಯರಾಗಿ ಇತ್ತೀಚೆಗಷ್ಟೇ ನಾಮನಿರ್ದೇಶಿತರಾದಂತಹ ಶರಣ ಶಿವಕುಮಾರ್ ಪೆದ್ದೆ ಸರ್ ಅವರು, ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷ ಸನ್ಮಾನ ನೆರವೇರಿಸಲಿದೆ. ಜೊತೆಗೆ ಶರಣ ಪಂಚಶೀಲ್ ಪಾಟೀಲ್ ಸರ್ ಅವರು, ನಾಮನಿರ್ದೇಶಿತ ಪುರಸಭೆ ಸದಸ್ಯರು ಭಾಲ್ಕಿ, ಶರಣ ಸಂಜೀವ್ ಕುಮಾರ್ ಬಾವಿಕಟ್ಟೆ ಸರ್, ನಾಮನಿರ್ದೇಶಿತ ಪುರಸಭೆ ಸದಸ್ಯರು ಭಾಲ್ಕಿ, ಅದೇ ರೀತಿ ಶರಣ ಅತೀಕ್ ಸೌದಾಗರ್, ನಾಮನಿರ್ದೇಶಿತ ಪುರಸಭೆ ಸದಸ್ಯರು ಭಾಲ್ಕಿ, ಶರಣೆ ಸುಕನ್ಯಾ ಆರ್ ರೇಷ್ಮೆ, ನಾಮನಿರ್ದೇಶಿತ ಪುರಸಭೆ ಸದಸ್ಯರು ಭಾಲ್ಕಿ. ಅದೇ ರೀತಿ ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾರುತಿ ಬಂಗಾರೆ ಸರ್ ಅವರು ಬಂದಿದ್ದಾರೆ. ಸೊ ಅವರಿಗೂ ಸಹ ಈ ಸಂದರ್ಭದಲ್ಲಿ ವಿಶೇಷ ಸನ್ಮಾನ ಈಗ ನೆರವೇರಿಸಲಾಗ್ತಾ ಇದೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಬಸವ ಕಲ್ಯಾಣದ ಮಡಿವಾಳ ಸಮಾಜದ ಅಧ್ಯಕ್ಷರಾದಂತಹ ಗಣಪತಿ ಸರ್ ಅವರು, ಸಸ್ತಾಪುರೆ ಅವರು, ಜೊತೆಗೆ ಜಿಲ್ಲಾ ಕಾರ್ಯದರ್ಶಿ ಶಿವಕುಮಾರ್ ಮಡಿವಾಳ್ ಸರ್ ಅವರು, ಜೊತೆಗೆ ಬೀದರ್ನ ನಮ್ಮ ಧನರಾಜ್ ಮಡಿವಾಳ್ ಸರ್ ಅವರು, ಜೊತೆಗೆ ಸುಮಿತ್ರಾ ಮಡಿವಾಳ್ ಹುಮನಾಬಾದ್, ತಾವುಗಳು ಕೂಡ ವೇದಿಕೆ ಬರಬೇಕಾಗಿ ವಿನಂತಿಸ್ತೇನೆ. ಇದೀಗ ವಿಶೇಷ ಸನ್ಮಾನವನ್ನು ನೆರವೇರಿಸಲಾಗ್ತಾ ಇದೆ ಪರಮ ಪೂಜ್ಯರ ಲಿಂಗಹಸ್ತದಿಂದ. ವಿಶೇಷವಾಗಿ ಇತ್ತೀಚೆಗಷ್ಟೇ ನಮ್ಮ ಭಾಲ್ಕಿಯ ಪುರಸಭೆಗೆ ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಗೊಂಡಿರ್ತಕ್ಕಂಥ, ನೇಮಕಗೊಂಡಿರುವ ಶರಣ ಶಿವಕುಮಾರ್ ಪೆದ್ದೆ ಸರ್ ಅವರಿದ್ದಾರೆ. ಸೊ ಶಿವಕುಮಾರ್ ಪೆದ್ದೆ ಸರ್ ಅವರಿಗೂ, ಜೊತೆಗೆ ಪಂಚಶೀಲ್ ಪಾಟೀಲ್ ಸರ್ ಅವರಿದ್ದಾರೆ, ಜೊತೆಗೆ ಸಂಜು ಕುಮಾರ್ ಭಾವಿಕಟ್ಟೆ ಅಣ್ಣವರು, ಅದೇ ರೀತಿ ಅತಿಕ್ ಸೌದಾಗರ್ ಸರ್, ಜೊತೆಗೆ ಶರಣೆ ಸುಕನ್ಯಾ ಆರ್ ರೇಷ್ಮೆ ಅವರು. ಈ ಸಂದರ್ಭದಲ್ಲಿ ನಮ್ಮ ಮಾರುತಿ ಬಂಗಾರಿ ಸರ್ ಅವರು ಗ್ಯಾರಂಟಿ ಉಪಾಧ್ಯಕ್ಷರಿದ್ದಾರೆ ಯೋಜನೆಗಳ ಸಮಿತಿ ಇದು. ಸೊ ಅವರಿಗೂ ಪರಮ ಪೂಜ್ಯರಿಂದ ಈ ವೇದಿಕೆ ಮೇಲೆ ಶರಣ ಮಡಿವಾಳ ಮಾಚಿದೇವರ ಜಯಂತಿ ಮಾಸಿಕ ಶರಣ ಸಂಗಮ ಕಾರ್ಯಕ್ರಮದ ವೇದಿಕೆ ಮೇಲೆ ಅವರಿಗೆ ವಿಶೇಷ ಸನ್ಮಾನವನ್ನ ನೆರವೇರಿಸಿ ಅಭಿನಂದಿಸಿ ಶುಭ ಆಶೀರ್ವದಿಸಲಾಗ್ತಾ ಇದೆ. ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿ ವಿಶೇಷವಾಗಿ ಭಾಲ್ಕಿಯ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಓಣಿಗಳಿರ್ಬೋದು, ಜೊತೆಗೆ ಇಲ್ಲಿಯ ಸ್ವಚ್ಛತೆ ಸೇರಿದಂತೆ ಎಲ್ಲದಕ್ಕೂ ತಮ್ಮ ಅಗತ್ಯ ಸೇವೆಯನ್ನ ತಾವು ಜನರಿಗೆ ಮುಟ್ಟಿಸ್ತಕ್ಕಂಥದ್ದಾಗ್ಲಿ ಅನ್ನುವ ಶುಭ ನುಡಿಗಳೊಂದಿಗೆ ಸೊ ತಮಗೆ ಅನಂತ ಅನಂತ ಅಭಿನಂದನೆಗಳನ್ನ ತಿಳಿಸಲಾಗ್ತಾ ಇದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಸಂದರ್ಭದಲ್ಲಿ ಶರಣೆ ಸುಕನ್ಯಾ ರೇಷ್ಮೆ, ನಾಮನಿರ್ದೇಶಿತ ಪುರಸಭೆ ಸದಸ್ಯರ ಭಾಲ್ಕಿಯವರಿಗೂ ಪೂಜ್ಯರಿಂದ ವೇದಿಕೆ ಮೇಲೆ ವಿಶೇಷ ಸನ್ಮಾನದೊಂದಿಗೆ ಅವರಿಗೆ ಆಶೀರ್ವದಿಸಲಾಗ್ತಾ ಇದೆ. ಅದೇ ರೀತಿ ಇನ್ನಿತರ ನಾಮನಿರ್ದೇಶಿತ ಪುರಸಭೆ ಸದಸ್ಯರುಗಳಿಗೆ ಸೊ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ತಿಳಿಸಿ, ನಮ್ಮ ಆರ್ ರೇಷ್ಮೆ ಸರ್ ಅವರು ವೇದಿಕೆಗೆ ಬರಬೇಕು. ಸುಕನ್ಯಾ ಆರ್ ರೇಷ್ಮೆ ಅವರ ಯಜಮಾನ್ ದಂಪತಿಗಳಿಗೆ ಪೂಜ್ಯರಿಂದ ಸರ್ ಅವರು ವೇದಿಕೆ ಬರಬೇಕು. ರೇಷ್ಮೆ ಸರ್ ಅವರು ವೇದಿಕೆ ಬರಬೇಕಾಗಿ ವಿನಂತಿಸ್ತೇನೆ. ಸೊ ಈಗ ಪೂಜ್ಯರಿಂದ ಇವರೆಲ್ಲರನ್ನ ಇದೀಗ ಪೂಜ್ಯರು ಆಶೀರ್ವದಿಸಲಿಕ್ಕಿದ್ದಾರೆ. ಎಲ್ಲ ನಾಮನಿರ್ದೇಶಿತ ಸದಸ್ಯರಿಗೂ, ನಮ್ಮ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾರುತಿ ಬಗಡೆ ಸರ್ ಅವರಿಗೂ ಪೂಜ್ಯರಿಂದ ಆಶೀರ್ವಾದವನ್ನು ನೆರವೇರಿಸಲಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ವಿಶೇಷ ಸನ್ಮಾನವನ್ನ ಸ್ವೀಕರಿಸಿರುವ ಎಲ್ಲ ನಾಮನಿರ್ದೇಶಿತ ಪುರಸಭೆ ಸದಸ್ಯರಿಗೂ, ಜೊತೆಗೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷರಿಗೂ ಅನಂತ ಅನಂತ ಶುಭವನ್ನ ಹಾರೈಸ್ತಾ ಇದೀಗ
ಆತ್ಮೀಯ ಶರಣ ಬಂಧುಗಳೇ, ನಮ್ಮ ಭಾಲ್ಕಿದ ಹಾರ್ಟ್ ಅಂದ್ರೆ ಅದು ಪುರಸಭೆ, ನಗರಸಭೆ. ಇವತ್ತು ಭಾಲ್ಕಿ ಸಿಟಿ ಗ್ರೀನ್ ಸಿಟಿ ಆಗಬೇಕು, ಕ್ಲೀನ್ ಸಿಟಿ ಆಗಬೇಕು. ಆ ನಿಟ್ಟಿನಲ್ಲಿ ಪುರಸಭೆದವರು ಒಳ್ಳೆ ರೀತಿಯಿಂದ ಕಾರ್ಯ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಿಂದ, ಯಾಕಂದ್ರೆ ಹಾರ್ಟ್ ಚಲೋ ಇದ್ರೆ ಎಲ್ಲ ಚಲೋ. ಹಂಗ ಭಾಲ್ಕಿ ಒಳಗೆ ಪ್ರವೇಶ ಆಯ್ತಾರಂದ್ರೆ ಎಲ್ಲ ಕಡೆ ಸ್ವಚ್ಛ ಇರ್ತಕ್ಕಂಥ ಹೃದಯ ಅವೆಲ್ಲ ಯಾರಿಗೆ ಸಲ್ತದಂದ್ರೆ ಪುರಸಭೆಯವ್ರಿಗೆ ಸಲ್ತದೆ. ಅವರೆಲ್ಲ ನಾಮ ನಿರ್ದೇಶನ ಆಗಿರ್ತಕ್ಕಂಥ ಸದಸ್ಯರಿಗೆ ಒಂದ್ಸರ್ತಿ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಅದೇ ರೀತಿ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಾರುತಿ ಭಂಗಾರಿ ಅವರು, ಅದೇ ರೀತಿ ಯಾವಾಗಲೂ ನಮ್ಮ ಸಾಮಾಜಿಕ ರಂಗದಲ್ಲಿ, ಎಲ್ಲ ರಂಗದಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ನಮ್ಮ ಸಂಜು ಕುಮಾರ್ ಬಾವಿಕಟ್ಟಿ ಅವರಿದ್ದಾರೆ. ಅದರಲ್ಲಿ ಪೆದ್ದೆ ಪರಿವಾರ ಬಹಳ ದೊಡ್ಡ ಸೇವೆ ಇದೆ. ಅದರಲ್ಲಿ ನಮ್ಮ ಶಿವಕುಮಾರ್ ಪೆದ್ದೆಯವರು ಅವರು ನಾಮನಿರ್ದೇಶನ ಆಗಿದ್ದಾರೆ. ಅದೇ ರೀತಿ ಪಾಟೀಲ್ ಪರಿವಾರ, ನಮ್ಮ ಪಂಚಶೀಲ್ ಪಾಟೀಲ್ ಅವರು ನಾಮನಿರ್ದೇಶನ ಆಗಿದ್ದಾರೆ. ಅದೇ ರೀತಿ ಅತೀಕ್ ಸೌದಾಗರ್ ಅವರು ನಾಮನಿರ್ದೇಶನ ಆಗಿದ್ದಾರೆ. ಸುಕನ್ಯಾ ಆರ್ ರೇಷ್ಮೆ ಅವರು ಮೊದಲು ಕೂಡ ಇದ್ರು, ಮತ್ತೆ ಈಗೂ ಅವರಾಗಿದ್ದಾರೆ. ಅವರೆಲ್ಲ ಅವ್ರ ಗುರಿ, ಅವ್ರ ಸಂಕಲ್ಪ, ಅವ್ರ ದೂರದೃಷ್ಟಿ ಇಡೀ ಭಾಲ್ಕಿ ಸಿಟಿ ಇನ್ನೂ ಹೆಚ್ಚಿನ ರೀತಿಯ ಸಮೃದ್ಧಿ ಮಾಡಲಿ ಅಂತ ಶಕ್ತಿ ಅವರಿಗೆಲ್ಲ ಬಸವಾದಿ ಶರಣರು ಪರಮ ಪೂಜ್ಯರು ಅವ್ರ ಮೇಲೆ ಸದಾ ರಕ್ಷಾ ಕವಚ ಇರ್ತದಂತಕ್ಕಂಥ ಮಾತನ್ನು ತಿಳಿಸಿ ಅವ್ರಿಗೆ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ, ಲಿಂಗವಂತ ನಿರ್ಣಯ ಪರಮಾವತಾರ, ಶರಣಾಗತ ರಕ್ಷಕ ಚಿದ್ಘನ ಪ್ರಭಾವಮಯ, ಜಗದಾಧಿದೇಶಿಕ ಪುರಾತನ ಪುಂಗವ, ಶಾಂಭವೈಪುರಾಶ್ರಯ ಜಯ ಸೋಮನಾಥ ಜಯದೇವ ಜಯಾವಿರತಂ ಶಿವಾಧವ ಶಿವಾಧವ. ವಿಶ್ವಗುರು ಬಸವಣ್ಣನವರಿಗೆ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರಿಗೆ ಶರಣು ಶರಣಾರ್ಥಿ.
ಜಯವಾಗಲಿ. ಜಯವಾಗಲಿ. ಶರಣು ಶರಣಾರ್ಥಿ. ಎಲ್ಲ ವಿಶೇಷ ಸನ್ಮಾನಿತರಿಗೆ ಮತ್ತೊಮ್ಮೆ ಅವರು ಪಂಚಶೀಲ್ ಪಾಟೀಲ್ ಅವರು, ಸಂಜೀವ್ ಕುಮಾರ್ ಬಾವಿಕಟ್ಟೆ ಸರ್, ಅತೀಕ್ ಸೌದಾಗರ್ ಸರ್, ಜೊತೆಗೆ ಸುಕನ್ಯಾ ರೇಷ್ಮೆ ಮೇಡಮ್ ಅವರಿಗೂ, ಅದೇ ರೀತಿ ಮಾರುತಿ ಬಂದರೆ ಅವರಿಗೂ ಅನಂತ ವಂದನೆ. ಧನ್ಯವಾದಗಳು. ಆಸೀನರಾಗಬೇಕಾಗಿ ಮನವಿ ಮಾಡ್ತೇನೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಕೂಡ ಇದ್ದಾರೆ. ಸರ್, ತಾವು ಆಸೀನರಾಗಬೇಕಾಗಿ ಮನವಿ ಮಾಡ್ತೇನೆ. ಡಾಕ್ಟರ್ ಕಾಶಿನಾಥ್ ಪಾಟೀಲ್ ಸರ್ ಅವರಿಗೂ, ಜೊತೆಗೆ ಶರಣ ಪ್ರಭು ಡಿಗ್ಗೆ ಸರ್, ಉಪಾಧ್ಯಕ್ಷರು, ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಭಾಲ್ಕಿ, ಪ್ರಭು ಡಿಗ್ಗೆ ಸರ್ ಅವರು ವೇದಿಕೆ ಬರಬೇಕಾಗಿ ವಿನಂತಿ. ಜೊತೆಗೆ ನಿರ್ದೇಶಕರು, ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಭಾಲ್ಕಿ, ನಮ್ಮ ಧನರಾಜ್ ಬಂಬಳಿಗೆ ಸರ್, ತಾವು ಕೂಡ ವೇದಿಕೆ ಬರಬೇಕಾಗಿ ಮನವಿಯನ್ನ ಮಾಡುತ್ತೇನೆ. ಜೊತೆಗೆ ಶರಣ ದತ್ತಾತ್ರೇಯ ಮಡಿವಾಳ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಠಾಣಾ ಕೋಚನೂರ್ ಅವರು ಕೂಡ ಆಸೀನರಾಗಬೇಕು. ಜೊತೆಗೆ ಶರಣ ನೇಹ, ಶರಣ ಸಂತೋಷ್ ನಾಟೇಕರ್ ಭಾಲ್ಕಿ, ಆ ದಂಪತಿಗಳು ಕೂಡ ವೇದಿಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಶರಣ ನರಸಿಂಗರಾವ್ ಮಾಧವರಾವ್ ಹುಣಜೆ, PKPS Huppala, ತಾವು ಕೂಡ ವೇದಿಕೆಗೆ ಬಂದು ಈ ವಿಶೇಷ ಸನ್ಮಾನಕ್ಕೆ ಆಸೀನರಾಗಬೇಕಾಗಿ ವಿನಂತಿಯನ್ನ ಮಾಡ್ತೇನೆ.
ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನವನ್ನ ನರಸಿಂಹರಾವ್ ಮಾಧವರಾವ್ ಹುಣಜೆ PKPS Koppal ಅವರಿಗೂ, ಜೊತೆಗೆ ನಮ್ಮ ಬೆಂಗಳೂರು ನ್ಯೂಸ್ 9 ಸಂಪಾದಕರು ಶರಣೆ ನೇಹಾ, ಶರಣ ಸಂತೋಷ್ ನಾಟೇಕರ್ ದಂಪತಿಗಳು, ಸೊ ಇಬ್ಬರು ವೇದಿಕೆ ಬರ್ಬೇಕಾಗಿ ವಿನಂತಿಯನ್ನ ಮಾಡ್ತೇನೆ. ಈಗಾಗಲೇ ನಮ್ಮ ದತ್ತಾತ್ರೇಯ ಮಡಿವಾಳ್ ಸರ್ ಅವರು ಇದರ ದಯವಿಟ್ಟು ಆಸೀನರಾಗಬೇಕಾಗಿ ತಮ್ಮಲ್ಲಿ ಮನವಿ. ಧನರಾಜ್ ಬೊಮ್ಮಳಿಗೆ sir, Prabhu DK sir, Kashinath Patil sir. So ಇವರಿಗೆ ವೇದಿಕೆ ಮೇಲೆ ಪರಮ ಪೂಜ್ಯರಿಂದ ವಿಶೇಷ ಸನ್ಮಾನವನ್ನ ನೆರವೇರಿಸಲಾಗ್ತಾ ಇದೆ. ನಮ್ಮ ಸಂತೋಷ್ ನಾಟೇಕರ್ ದಂಪತಿಗಳು ತಾವು ಕೂಡ ಆಸೀನರಾಗ್ಬೇಕು ಸರ್. ಕಂಟಿನ್ಯೂ ಸರ್, ಬಂದಿದ್ದಾರೆ ಕೂಡ್ರಿ. ಪೂಜ್ಯರಿಂದ ವಿಶೇಷ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ವಿಶೇಷ ಸನ್ಮಾನವನ್ನು ಸ್ವೀಕರಿಸ್ತಾ ಇರುವಂತಹ ಸನ್ಮಾನಿತರು ಸಮಾಜದಲ್ಲಿ ಒಳಿತಿನ ಕಾರ್ಯಕ್ಕಾಗಿ ತಮ್ಮ ಸೇವೆ ಸದಾ ಇರಲಿ ಅಂತ ಹೇಳ್ತಾ, ಜೊತೆಗೆ ವಿಶೇಷವಾಗಿ ನಮ್ಮ ಬಾಪು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಬೀದರ್ ಜೊತೆಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಕಾಶಿನಾಥ್ ಪಾಟೀಲ್ ಸರ್ ಅವರಿಗೂ ಅನಂತ ಅನಂತ ಅಭಿನಂದನೆಗಳನ್ನ ತಿಳಿಸುವುದರ ಜೊತೆಗೆ ಈ ಸನ್ಮಾನವನ್ನು ಸ್ವೀಕರಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ, ಜೈ ಗುರು ಬಸವೇಶ್ವರ ಮಹಾದೇವ್. ಈ ಸಂದರ್ಭದಲ್ಲಿ ತಮಗೆ ಅನಂತ ಅಭಿನಂದನೆಗಳನ್ನ ಹೇಳುವುದರ ಜೊತೆಗೆ ಅನಂತ ಅಭಿನಂದನೆಗಳನ್ನ ತಿಳಿಸುತ್ತಾ, ಬಸವಾದಿ ಶರಣರ ಪರಮ ಪೂಜ್ಯರ ಆಶೀರ್ವಾದ ತಮ್ಮ ಮೇಲೆ ಇರಲಿ. ಇದೇ ರೀತಿ ಸಮಾಜಮುಖಿ ಕಾರ್ಯ ತಮ್ಮಿಂದ ಸಾಗಲಿ ಅಂತ ಮತ್ತೊಮ್ಮೆ ತಿಳಿಸುತ್ತಾ ತಮಗೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳು. ಜೊತೆಗೆ ಆರಂಭದಲ್ಲಿ ಅನುಭವದ ನುಡಿಗಳನ್ನ ಮಾತನಾಡಿರ್ತಕ್ಕಂಥ ಶರಣ ಮಹಾದೇವ್ ಮಡಿವಾಳ್ ದಂಪತಿಗಳು ವೇದಿಕೆಗಾರಿಂದ ಇದೀಗ ಸನ್ಮಾನವನ್ನು ನೆರವೇರಿಸಲಾಗ್ತಾ ಇದೆ. ಬಹಳ ಒಳ್ಳೆ ರೀತಿಯಲ್ಲಿ ಮಡಿವಾಳ ಮಾಚಿದೇವರ ಕುರಿತು ಆರಂಭದಲ್ಲಿ ಮಡಿವಾಳ ಮಾಚಿದೇವರ ಜೀವನದ ಅನೇಕ ಘಟನೆಗಳನ್ನ ಸ್ವಲ್ಪ ಸಮಯದಲ್ಲಿ ವಿಶ್ಲೇಷಣೆಯೊಂದಿಗೆ ಮಾತನಾಡಿರ್ತಕ್ಕಂಥ, ಯಾವತ್ತೂ ಕೂಡ ಶರಣರ ಕಾರ್ಯಕ್ಕೆ ಸದಾಕಾಲ ತಮ್ಮ ಸೇವೆಯನ್ನ ಸಲ್ಲಿಸ್ತಾ, ಸರ್ಕಾರಿ ನೌಕರಸ್ಥರು ಕೂಡ ವಿಶೇಷವಾಗಿ ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಇರ್ಬೋದು, ಅದೇ ರೀತಿ ಅನೇಕ ಕಾರ್ಯಕ್ರಮಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರುವಂತ ಮಹಾದೇವ್ ಮಡಿವಾಳ ಸರ್ ಅವರಿಗೆ, ಪೂಜ್ಯರ ಆ ದಂಪತಿಗಳಿಗೆ ಇದೀಗ ಆಶೀರ್ವಾದವನ್ನ ಮಾಡಲಾಗ್ತಾ ಇದೆ. ಆರಂಭದಲ್ಲಿ ಅವರ ಸುಪುತ್ರಿ ಕೂಡ ಕುಮಾರಿ ನವ್ಯ ಮಹಾದೇವ್ ಮಡಿವಾಳ್ ಅವರು ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಮಾತನಾಡಿದ್ದಾರೆ. ಸೊ ಇನ್ನು ಅವರಿಗೆ ಶುಭವಾಗ್ಲಿ, ಪೂಜ್ಯರ ಆಶೀರ್ವಾದ ತಮ್ಮ ಮೇಲೆ ಇರ್ಲಿ ಅಂತ ಶುಭ ಹಾರೈಸಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅನಂತ ಅನಂತ ಅಭಿನಂದನೆಗೆ ತಿಳಿಸೋಣ. ಇಬ್ಬರು ದಂಪತಿಗಳಿಗೆ ಅನಂತ ಶುಭವನ್ನ. ನವ್ಯ ಮಡಿವಾಳ್ ಅವರು ವೇದಿಕೆ ಬರಬೇಕು. ಕುಮಾರಿ ನವ್ಯ ಮಡಿವಾಳ್ ಅವರು ಕೂಡ ವೇದಿಕೆ ಬರಬೇಕಾಗಿ ವಿನಂತಿಸ್ತಾ, ಸೊ ಆ ದಂಪತಿಗಳು ಇದೀಗ ಪೂಜ್ಯರಿಂದ ಆಶೀರ್ವಾದವನ್ನ ಪಡ್ಕೊಂಡಿದ್ದಾರೆ. ಸೊ ಮತ್ತೊಮ್ಮೆ ಶುಭವನ್ನ ಹಾರೈಸಿ ಇದೇ ರೀತಿ.
सुंदर, बढ़िया, beautiful, beautiful, beautiful.
So ಇದೀಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷ.